ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇವತ್ತು ಈ ನಂಜಬಟ್ಲೆ ಹೂವಿನ ಮೊಗ್ಗನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹೂವಿನ ದಿಂಡನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆ ದಿಂಡನ್ನು ಕಟ್ಟೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಎರಡು ಕಲರ್ ಹುಲ್ಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಎರಡು ಹುಲ್ಲನ್ನು ಹೀಗೆ ಇಟ್ಕೋಬೇಕು. ನಂತರ ನೋಡಿ, ಹೀಗೆ ಫಸ್ಟು ಎರಡು ಮೊಗ್ಗನ್ನು ಹೀಗೆ ತಗೊಂಡು ನಾನು ಎರಡು ಹುಲ್ಲನ್ನು ಸೇರಿಸ್ಕೊಂಡ್ಬಿಟ್ಟು, ಅಂದರೆ ಒಂದಿಷ್ಟು ದಾರ ಬಿಟ್ಟೆ ಸ್ಟಾರ್ಟ್ ಮಾಡೋಣ. ನೋಡಿ, ಎರಡು ಹುಲ್ಲನ್ನು ಸೇರಿಸ್ಕೊಂಡು ಹೀಗೆ ನಾರ್ಮಲ್ ಹೂ ಕಟ್ಟೋದು ಏನಿರತ್ತೆ ಆ ರೀತಿ ಹಾಕ್ಕೋಬೇಕು. ನೆಕ್ಸ್ಟು ನಂತರ ನೋಡಿ, ಇವಾಗ ನಾನು ಫಸ್ಟು ಈ ಪಿಂಕ್ ಕಲರ್ ಹುಲ್ಲನ್ನೇನಿರುತ್ತೆ ಅದನ್ನು ಹೀಗೆ ಹಿಂಭಾಗಕ್ಕೆ ಇದ್ರ ಈ ಏನಿರತ್ತಲ್ಲ ಹೀಗೆ ಹೀಗೆ ಹಿಡ್ಕೋತಾ ಇದ್ದೀನಿ. ಮತ್ತು ಈ ಗ್ರೀನ್ ಕಲರ್ ಹುಲ್ಲನ್ನು ಹೀಗೆ ಇಟ್ಕೋತಾ ಇದ್ದೀನಿ. ನಂತರ ಹೀಗೆ ಒಂದು ಮೊಗ್ಗನ್ನು ಇಟ್ಕೊಂಡು ಹೀಗೆ ಮೊಗ್ಗಿನ ಕಡೆ ಒಂದು ರೌಂಡ್ ಸುತ್ತರಿಸ್ಕೊಂಬಂದು ಮತ್ತು ಎರಡನೇ ಮೊಗ್ಗು ಮತ್ತು ಈ ಮೂರನೇ ಮೊಗ್ಗಿಗೆ ಹೀಗೆ ಮಾಮೂಲಿ ಹೂ ಕಟ್ಟೋ ಹಾಗೆ ನಾಟ್ ಹಾಕಬೇಕು. ಹೀಗೆ ಮತ್ತು ಇನ್ನೊಂದು ಮೊಗ್ಗನ್ನ ಇಟ್ಕೋತಾ ಇದ್ದೀನಿ. ಮತ್ತು ಮೊಗ್ಗಿನ ಕಡೆ ಸುತ್ತರಿಸಿ ದಾರನ ಮತ್ತು ಮೂರನೇ ಮತ್ತು ಇವಾಗ ಇಟ್ಟಿರೋ ಮೊಗ್ಗಿನಕ್ಕೆ ಹೀಗೆ ಹಾಕಬೇಕು. ನೆಕ್ಸ್ಟು ಮತ್ತೊಂದು ಮೊಗ್ಗನ್ನ ಇಟ್ಟು ಅದರ ಹಿಂದಿನ ಮೊಗ್ಗನ್ನು ಸೇರಿಸ್ಕೊಂಡು ಹೀಗೆ ಹೀಗೆ ನಾಟ್ ಹಾಕೋಬೇಕು.
ಮತ್ತು ನೆಕ್ಸ್ಟ್ ಮತ್ತೊಂದು ಮೊಗ್ಗನ್ನ ಇಟ್ಟಿದ್ದೀನಿ. ಆ ಮೊಗ್ಗು ಇವಾಗ ಇಟ್ಟಿರೋದು ಮತ್ತು ಹಿಂದಿನ ಮೊಗ್ಗೇನಿರತ್ತೆ ಅದನ್ನು ಸೇರಿಸ್ಬಿಟ್ಟು ಹೀಗೆ ನಾಟ್ ಹಾಕ್ಕೋಬೇಕು. ಮತ್ತು ನೋಡಿ ಇನ್ನೊಂದು ಮೊಗ್ಗನ್ನು ಇಟ್ಬಿಟ್ಟು ಮತ್ತು ಅದರ ಹಿಂದಿನ ಮೊಗ್ಗನ್ನು ಜೊತೆಗೆ ತೊಗೊಂಡ್ಬಿಟ್ಟು ಹೀಗೆ ಮೇಲ್ಗಡೆ ಮತ್ತು ಅವು ಎರಡೇ ಮೊಗ್ಗಿನ ಜೊತೆ ಹೀಗೆ ನಾಟ್ ಹಾಕ್ತಾಯಿದ್ದೀನಿ. ಇದೇ ರೀತಿ ನೋಡಿ ನೋಡಿ ಈ ಕಡೆ ಹೀಗೆ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದು ಮೊಗ್ಗನ್ನ ಇಟ್ಟು ಮತ್ತು ಹೀಗೆ. ಇವಾಗ ನೋಡಿ, ಇವಾಗ ಈ ಕಲರ್ ಈ ಉಲ್ಲನ್ನೇನಿರತ್ತೆ ಅದನ್ನು ಹೀಗೆ ಮುಂದೆ ತಂದ್ಕೊಳ್ಳೋಣ. ಈ ಉಲ್ಲನ್ನೇನಿರತ್ತೆ ಇದನ್ನು ಹಿಂದಕ್ಕೆ ಹಾಕ್ಕೋಬೇಕು. ಇವಾಗ ನೋಡಿ ಮತ್ತೆ ಒಂದು ಮೊಗ್ಗನ್ನು ಹೀಗೆ ಇಡ್ತಾ ಇದ್ದೀನಿ. ಅದರ ಹಿಂದಿನ ಮೊಗ್ಗನ್ನು ಜೊತೆಗೆ ತಗೊಂಡು ಹೀಗೆ ಅವು ಎರಡು ಮೊಗ್ಗಿಗೆ ಸೇರಿಸ್ಬಿಟ್ಟು ತೊಟ್ಟಿಗೆ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಇವಾಗ ಅದ್ರ ಪಕ್ಕನೇ ಮತ್ತೊಂದು ಮೊಗ್ಗನ್ನು ಇಡ್ತಾ ಇದ್ದೀನಿ. ಹೀಗೆ ಅದರ ಹಿಂದಿನ ಮೊಗ್ಗನ ಜೊತೆಗೆ ತಗೊಂಡ್ಬಿಟ್ಟು ಹೀಗೆ. ನಾನು ಆಲ್ರೆಡಿ ಇವಾಗ ಎರಡು ವಿಡಿಯೋಗಳನ್ನು ಹಾಕಿದ್ದೀನಿ. ಅದನ್ನು ಚೆಕ್ ಮಾಡಿಕೊಂಡು ನೀಟಾಗಿ ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಂತರ ನೀವು ಈ ವಿಡಿಯೋದಲ್ಲಿ ತೋರಿಸಿರೋ ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಎಷ್ಟು ಮೊಗ್ಗು ಹಾಕಿರ್ತೀರೋ ಅಂದರೆ ಗ್ರೀನ್ ಕಲರ್ ಉಲ್ಲನ್ನಲ್ಲಿ ಹಾಗೆ ಪಿಂಕ್ ಕಲರ್ ಉಲ್ಲನ್ನಲ್ಲೂ ಅಷ್ಟೇ ಮೊಗ್ಗನ್ನು ಹಾಕ್ಕೋಬೇಕು.
ನೋಡಿ, ನೆಕ್ಸ್ಟ್ ಇಲ್ಲಿ ಪಿಂಕು ಆಯಿತು. ಇಲ್ಲಿ ಗ್ರೀನಲ್ಲಿ ನಾನು ಎಷ್ಟು ಮೊಗ್ಗುಗಳನ್ನು ಹಾಕಿದ್ದೀನೋ ಪಿಂಕಲ್ಲೂ ಸೇಮ್ ಅಷ್ಟೇ ಮೊಗ್ಗುಗಳನ್ನು ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಗ್ರೀನ್ ಹುಲ್ಲನ್ನು ಹೀಗೆ ಇಟ್ಕೋಬೇಕು. ನಂತರ ಪಿಂಕ್ ಹುಲ್ಲನ್ನು ಏನಿರತ್ತೆ ಅದನ್ನು ಹೀಗೆ ಹಿಂದಕ್ಕೆ ಇಟ್ಕೋಬೇಕು. ನೆಕ್ಸ್ಟು ಮತ್ತು ನಾನು ಗ್ರೀನ್ ಹುಲ್ಲನ್ನಲ್ಲೇ ಹೀಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಗ್ರೀನ್ ಕಲರ್ ಆಯಿತು. ಗ್ರೀನ್ ಕಲರ್ ಆದಮೇಲೆ ಮತ್ತೆ ಪಿಂಕ್ ಕಲರ್ ಹುಲ್ಲನ್ನು ಹೀಗೆ ಮುಂದಕ್ಕೆ ತಂದುಕೊಂಡು ಗ್ರೀನ್ ಕಲರ್ ಹುಲ್ಲನ್ನು ಹಿಂದಕ್ಕೆ ಇಟ್ಕೋಬೇಕು. ಇವಾಗ ನಾನು ಪಿಂಕ್ ಕಲರ್ ಹುಲ್ಲನ್ನಲ್ಲಿ ಹೀಗೆ ನೋಡಿ, ಇದೇ ಥರ ಫಸ್ಟ್ ಏನು ಹಾಕಿದ್ನಲ್ಲ ಅದೇ ಥರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನಾನು ನೆಕ್ಸ್ಟು ಪಿಂಕ್ ಮುಗಿದ ಮೇಲೆ ಮತ್ತೆ ಗ್ರೀನ್ ದಾರ ಹುಲ್ಲನ್ನು ತಗೊಂಡು ಹೀಗೆ ಕಂಟಿನ್ಯೂ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ, ನೀವು ಬೇಕಾದರೆ ಇನ್ನೂ ಉದ್ದ ಬೇಕು ಅಂತ ಅನಿಸಿದರೆ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಬೋದು. ಹಾಕಿದ ಕಡೆ ಈ ರೀತಿ ದಾರ ಕಾಣಿಸುತ್ತೆ, ರಿವರ್ಸ್ ಇಟ್ಕೊಂಡ್ರೆ ಹೀಗೆ ಕಾಣಿಸುತ್ತೆ. ಕೊನೆಯದಾಗಿ ನೋಡಿ, ನಾನಿಲ್ಲಿ ಹೀಗೆ ಎರಡೂ ಹುಲ್ಲನ್ನು ತಗೊಂಡ್ಬಿಟ್ಟು ಹೀಗೊಂದು ಸಾರಿ ನಾಟ್ ಹಾಕ್ತಾಯಿದ್ದೀನಿ. ಮತ್ತು ಹುಲ್ಲನ್ನು ಇಷ್ಟುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸ್ತಾ ಇದೆ. ಗ್ರೀನು ಪಿಂಕು ಗ್ರೀನ್ ಪಿಂಕ್ ಕಾಂಬಿನೇಷನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವರ ಫೋಟೋಗಳಿಗೆ ಇದೇ ರೀತಿ ಉದ್ದ ದಿಂಡನ್ನು ಮಾಡಿಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಮದುವೆ ಮನೆ ಫಂಕ್ಷನ್ಗಳಿಗೆಲ್ಲ ತುರುಬು ಹಾಕ್ಕೊಂಡು ಈ ದಿಂಡನ್ನು ಮುಟ್ಕೊಳ್ಳೋದ್ರಿಂದ ನಿಮ್ಮ ತುರುಬಿನ ಅಂದವೂ ಸಹ ಹೆಚ್ಚತ್ತೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಡಬಲ್ ಕಲರ್ ಹುಲ್ಲನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ದಿಂಡನ್ನು ಕಟ್ಟೋದು ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care. Bye bye. Thank you for watching, friends.